ಆದಿಜಾಂಬವ ಮಾದಿಗರ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ ಜೈ ಮಾದಿಗ, ಜೈ ಮಾದಿಗ.
ಉಪಾಧ್ಯಕ್ಷರಿಗೆ, ಗೌರವ ಕಾರ್ಯದರ್ಶಿಗೆ, ಇವರೆಲ್ಲರಿಗೂ ಪ್ರಮುಖ ಘಟ್ಟ ಆ ಒಂದು ಕಾರ್ಯಕ್ರಮ ನೆರವೇರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ, ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಅನಂತ ಅನಂತ ಅಭಿನಂದನೆಗಳು. ಅಲ್ಲಿ ಇಲ್ಲಿ ಜಿಲ್ಲಾ ಪದಾಧಿಕಾರಿಗಳು ಆಯ್ಕೆ ಮಾಡಿದ್ದಾರೆ. ಇವರು ಕಂಪ್ಲೀಟ್ ಆಗಿ ಜಿ ಒಂದು ಎಂಟು ಹತ್ತು ಅಥವಾ ಹತ್ತು ಹದಿನೈದು ದಿವಸದಲ್ಲಿ ಜಿಲ್ಲಾ ಬಾಡಿ ಕಂಪ್ಲೀಟ್ ಮಾಡಬೇಕು. ಜಿಲ್ಲಾ ಬಾಡಿ ಜೊತೆಲೆ ತಾಲೂಕಾ ಪದಾಧಿಕಾರಿ, ತಾಲೂಕಾ ಬಾಡಿ ಕೂಡ ಅವರು ಅತ್ಯಂತ ಶೀಘ್ರದಲ್ಲಿ ಪೂರ್ಣ ಮಾಡಿಕೊಂಡು ಸಕ್ರಿಯವಾಗಿ ಒಂದು ಸಾಮಾಜಿಕ ಕಾರ್ಯ ಮಾಡಬೇಕಂತ ಹೇಳಿ ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ನೂತನ ಪದಾಧಿಕಾರಿಗಳೇ ಅನಂತ ಅನಂತ ಅಭಿನಂದನೆಗಳು. ಮತ್ತೊಮ್ಮೆ ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನಿಸಿ ಗೌರವ ತೋರಿಸಬೇಕು ವಿನಂತಿ.
ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವ ಅಧ್ಯಕ್ಷರು ಮತ್ತು ಯುವ ಅಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಸಂಜುಕುಮಾರ್ ಬೇಂದ್ರೆ, ಕಾರ್ಯಾಧ್ಯಕ್ಷರಾಗಿ ಯುವರಾಜ್ ಬೆಂಡೆ, ಉಪಾಧ್ಯಕ್ಷರಾಗಿ ಸಿ ಎಂ ದಾಸ್, ಗೌರವಾಧ್ಯಕ್ಷರಾಗಿ ಜಾಫೆಟ್ ರಾಜ್ ಕಡ್ಯಾಳ್, ಜಿಲ್ಲಾ ಯುವ ಅಧ್ಯಕ್ಷರಾಗಿ ಜೀವನ್ ರಿಕೆ ಆಯ್ಕೆ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಇವತ್ತ ಈ ಸಮಾಜ ಸಂಘಟನೆ, ಈ ಸಮಾಜಕ್ಕೆ ಜಾಗೃತಿ ಮೂಡಿಸಲು ಯುವಕರ ಅತಿ ಅವಶ್ಯಕತೆ ಇದೆ. ಒಂದು ಯುವಕರ ಪಡೆ ಇವತ್ತ ನಾವು ಬಸವ ಜಯಂತಿ ದಿವಸ ಆಯ್ಕೆ ಮಾಡಲಾಗಿದ್ದೀವಿ. ಇವತ್ತು ಬಸವ ಬಸ್ ಬಸವ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯೂ ಕೂಡ ಆಚರಣೆ ಮಾಡಲಾಗಿದೆ. ಇವತ್ತು ಎಲ್ಲ ಪ್ರಮುಖರು ಸುಮಾರು ನನ್ನ ಜೊತೆ ಮೂವತ್ತು ವರ್ಷ ಒಡನಾಟ ಹೆಜ್ಜೆಗೆ ಹೆಜ್ಜೆ ಇಟ್ಟು ನನ್ನ ಜೊತೆ ಹಗಲಿರುಳು ಸಮಾಜ ಕಟ್ಟೋದ್ರಲ್ಲಿ ಎಲ್ಲ ರೀತಿಯಿಂದ ಜಿಲ್ಲೆಯ ಪ್ರಮುಖರು ನನ್ನ ಜೊತೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಚಿಂತನೆ ಮಂಥನೆ ಆದಮೇಲೆ ಜಿಲ್ಲೆಯಲ್ಲಿ ಇವತ್ತೇನು ಸಮೀಕ್ಷೆ ನಡೆದಿದೆ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು, ಸಮಾಜಕ್ಕೆ ನ್ಯಾಯ ಸಿಗಬೇಕು, ಆರ್ಥಿಕವಾಗಿ ಈ ಒಳ ಮೀಸಲಾತಿಯಿಂದ ಸಹಾಯ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ವಿಳಂಬ ನೀತಿ ಅನುಸರಿಸಿದರೂ ಕೂಡ ಐದನೇ ತಾರೀಕಿನಿಂದ ಹದಿನೈದನೇ ತಾರೀಕುವರೆಗೆ ಏನು ಒಳ ಮೀಸಲಾತಿ ಪರಿಶಿಷ್ಟ ಜಾತಿದು ಸಮೀಕ್ಷೆದಲ್ಲಿ ಎಲ್ಲ ಜಿಲ್ಲೆಯ ಜನತೆಗೆ ನಾನು ಕೈ ಮುಗಿದು ಮನವಿ ಮಾಡ್ಕೋತೀನಿ, ಮಾದಿಗ ಅಂತಕ್ಕಂಥ ಉಪಜಾತಿಯಲ್ಲಿ ನೀವು ಬರೆಸ್ಬೇಕು, ಬರೆಸಿ ತಮ್ಮ ಮಕ್ಕಳಿಗೆ ನ್ಯಾಯ ಕಲ್ಪಿಸಬೇಕು. ಈಗಾಗಲೇ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಸುಪ್ರೀಂ ಕೋರ್ಟು ಕೂಡ ಏಳು ನ್ಯಾಯಾಧೀಶರ ಒಂದು ತೀರ್ಪು ಕೊಟ್ಟಿದೆ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ. ಆಯಾ ರಾಜ್ಯಕ್ಕೆ ತಥ್ಯಾಂಶಗಳನ್ನು ನೋಡಿ ಮೀಸಲಾತಿ ಕಲ್ಪಿಸಿಕೊಡ್ಬೇಕು, ಒಳ ಮೀಸಲಾತಿ ಆ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡಿದ್ರೆ ಇಲ್ಲಿನ ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ತಿಂಗಳಾದರೂ ಈಗ ಸಮೀಕ್ಷೆ ನಡೀತಿದೆ. ನೆರೆ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಆಂಧ್ರದಲ್ಲಿ ತೆಲಂಗಾಣದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅದು ಆಯಾ ಸರ್ಕಾರ. ಆದರೆ ವಿಳಂಬ ನೀತಿ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಅದಕ್ಕೆ ಜಿಲ್ಲೆಯ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ಮಾದಿಗ ಸಮಾಜದಲ್ಲಿ ಎಲ್ಲರೂ ನೀವು ಮಾದಿಗ ಅಂತ ಬರೆಸ್ಬೇಕು. ದಯವಿಟ್ಟು ಮಕ್ಕಳ ಭವಿಷ್ಯ ಇದೆ, ಸಾಮಾಜಿಕ ನ್ಯಾಯ ಸಿಗುತ್ತದೆ. ನೀವು ಯಾವುದೇ ತೊಂದರೆಗೆ ಈಡಾಗಲಾರದೆ ದಯವಿಟ್ಟು ನಿಮ್ಮೆಲ್ಲರಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ, ಮಾದಿಗ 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 ಅಂತ ಬರೆಸ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ.
ದೊಡ್ಡ ಜವಾಬ್ದಾರಿಯನ್ನ ಈ ದಿನ ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ. ವಿಶೇಷವಾಗಿ ನಮ್ಮ ಸಮಾಜದ ಕಣ್ಮಣಿಗಳು, ಹುಟ್ಟು ಹೋರಾಟಗಾರರು ಸನ್ಮಾನ್ಯ ರಾಜು ಕಡ್ಯಾಳವರ ಒಂದು ನೇತೃತ್ವದಲ್ಲಿ ಸುದೀರ್ಘವಾದಂಥ ಮೂವತ್ತು ವರ್ಷಗಳ ಒಂದು ಹೋರಾಟ ಈ ಒಂದು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಅವರು ಈ ರಥವನ್ನ ತೆಗೆದುಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮ ಸಮಸ್ತ ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಜೊತೆಗೆ ಈ ಒಂದು ಹೊಸ ಜವಾಬ್ದಾರಿಯನ್ನ ಇವತ್ತು ನನಗೆ ಕೊಟ್ಟಿದ್ದಾರೆ. ನಾನೊಬ್ಬನೇ ಇದ್ರೆ ಸಾಲದು, ನಮ್ಮ ರಾಜ್ಯದ ನಾಯಕರುಗಳ ನಿರ್ದೇಶನವನ್ನ ನಾವು ಕಾಲ ಕಾಲಕ್ಕೆ ಅದನ್ನ ಚಾಚು ತಪ್ಪದೆ ಚಾಲನೆಯಲ್ಲಿ ಮಾಡ್ತಾ ನಮ್ಮೆಲ್ಲ ತಾಲೂಕಿನ ಎಲ್ಲ ಪ್ರಮುಖರ ಒಂದು ಸಲಹೆಗಳನ್ನ, ಸೂಚನೆಗಳನ್ನ ತಮ್ಮೆಲ್ಲರ ಸಹಕಾರದೊಂದಿಗೆ ಈ ಒಂದು ಸಂಘಟನೆಯನ್ನ ಅವರು ಹೇಗೆ ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬೆಳೆಸಿದಾರೋ ಹಾಗೆಯೇ ನಾವು ಅವರ ಹೆಜ್ಜೆಯಲ್ಲಿ ಹೆಜ್ಜೆಯನ್ನ ಹಾಕ್ತಾ ಎಲ್ಲೂ ಕೂಡ ಅವರ ಒಂದು ಹೆಸರಿಗೆ ಒಂದು ಕಳಂಕವನ್ನ, ಚುಕ್ಕಿಯನ್ನ ಬರದ ರೀತಿಯಲ್ಲಿ ನಾವೆಲ್ಲರೂ ಮುಂದೆ ನಡೆಯೋಣ.
ಶಾಖೆ
ಆಯ್ಕೆ ಮಾಡಿದ ಮೇಲೆ ನಾವು ನಮ್ಮಿಂದ ಆದಷ್ಟು ಮಟ್ಟಿಗೆ ಬಲಿಷ್ಠವಾದ ಸಂಘಟನೆ ಮಾಡಿ, ಯಾವುದೇ ರೀತಿಯಿಂದ ಸಂಘಟನೆಗಾಗಲಿ, ನಮಗಾಗಲಿ, ಸಮಾಜಕ್ಕಾಗಲಿ, ಯಾರು ನಮ್ಮ ಹಿರಿಯರಾಗಲಿ ಎಲ್ಲ ಕಷ್ಟಪಟ್ಟು ಇಷ್ಟು ವರ್ಷ ಸಂಘರ್ಷ ಮಾಡಿ ಸಂಘಟನೆಗೋಸ್ಕರ ದುಡ್ಕೊಂಡು ಬಂದು ತನ್ನ ಜೀವನವನ್ನು ತ್ಯಾಗ ಮಾಡಿದಂಥ, ಯಾರಿಗೂ ಕಲಂಕ ಬರಲಾರದಂಥ ಬರಲಾರದಂಗೆ ಮತ್ತು ರಾಜ್ಯ ಮಟ್ಟದಲ್ಲೂ ನಮ್ಮ ಸಂಘಟನೆ, ನಮ್ಮ ಸಮಾಜದ ಹೆಸರು ಕೆಡಿಸಲಾರ್ದಂಗೆ ನಾವು ನೂತನ ಕಮಿಟಿದವರು, ಬಾಡಿದವರು ಏನಿದ್ರು ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಎಲ್ಲರಿಗೂ ಒಂದು ಮಾದರಿಯಾಗಿ ತೋರಿಸಲಿ ಅಂತ ಹೇಳಿ ನಮ್ಮನ್ನು ಆಯ್ಕೆ ಮಾಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತಾ ನಂದೆರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಮಾದಿಗ.
ನಮ್ಮ ಮಾರ್ಗದರ್ಶಕರು ಡಾಕ್ಟರ್ ರಾಜು ಕಡ್ಯಾಳ್ ಅಣ್ಣನವರು ಇಲ್ಲಿವರೆಗೆ ನಡೆಸ್ಕೊತಾ ಬಂದು ನಮ್ಮೆಲ್ಲರಿಗೂ ಇವತ್ತೇನವರು ಒಂದು ಜವಾಬ್ದಾರಿ ಕೊಟ್ಟಿದ್ದಾರ. ಅವ್ರಿಗೆ ಯಾವುದೇ ರೀತಿ ಇಲ್ಲಿ ಅವರು ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಮೊಟ್ಟ ಮೊದಲನೇ ಅವ್ರಿಗೆ ನಾನು ಧನ್ಯವಾದ ಹೇಳ್- ಅಭಿನಂದನೆ ಹೇಳ್ತೀನಿ. ಬೀದರ್ ಜಿಲ್ಲೆಯಲ್ಲಿ ನಾವು ಮುಂದೆ ಏನು ಹೋರಾಟದ ಏನು ಸಿದ್ಧತೆಗಳನ್ನು ನಡೆಸ್ತೀವಿ, ಅದ್ರದ್ದು ಅವರೇ ನಮಗೆ ಬೆನ್ನೆಲುಬಾಗಿ ನಿಂದಿರ್ತಾರ. ಸೊ ಇವತ್ತು ನನಗೇನು ಜಿಲ್ಲಾ ಉಪಾಧ್ಯಕ್ಷನಾಗಿ ಏನು ಆಯ್ಕೆ ಮಾಡಿದಾರ, ಎಲ್ಲರಿಗೆ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ, ಜೈ ಮಾದಿಗ.
ಸಂಘಟನೆಯನ್ನು ಇದು ಬೀದರ್ ಜಿಲ್ಲೆಯಲ್ಲೆಲ್ಲ, ಇಡೀ ಕರ್ನಾಟಕದಲ್ಲಿ ಇದು ಹೆಸರು ಮಾಡಬೇಕು ಬೀದರ್ ಜಿಲ್ಲೆದಂತೆ ನನ್ನೊಂದು ಉದ್ದೇಶ. ಎಲ್ಲ ಕಡೆ ಹೋಗಿ ಇದು ಸಂಘಟನೆ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು, ಬೆಳೆಸ್ತೀನಿ. ಹೌ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ, ರಾಜ್ಯ ಉ- ಉಪಾಧ್ಯಕ್ಷರಾದ ರಾಜು ಪಾಳ್ಯರವರ ಹೆಸರನ್ನು ಉನ್ನತ ರೀತಿಯಲ್ಲಿ ಅವರು ಯಾವುದೇ ಸಂಘಟನೆ ಧಕ್ಕೆ ಆಗದಂತೆ ನಾವು ಮುಂದುವೈತೀವಿ ಅಂತ ಇದು ನನ್ನ ಇದು.